ಹಾಯ್ ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ kannada farmer channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸೌತೆಕಾಯಿ ಬೆಳೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ ಸ್ನೇಹಿತರೆ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಆವಾಗ ಮಾತ್ರ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಬ್ಬನಿ ಬೀಳುವ ಸಮಯದಲ್ಲಿ ಸೌತೆಕಾಯಿಯನ್ನು ಬೆಳೆಯೋರ ಸಂಖ್ಯೆ ಭಾಳಷ್ಟು ಇರುತ್ತೆ ಸ್ನೇಹಿತರೆ. ರೈತರಿಗೆ ಹೆಚ್ಚು ಲಾಭವನ್ನು ತಂದುಕೊಡುವಂಥ ಬೆಳೆಯಲ್ಲಿ ಇದು ಒಂದು ಸೌತೆಕಾಯಿ ಆಗಿದೆ ಸ್ನೇಹಿತರೆ. ಈಗಿನ ಸದ್ಯದ ಮಾರ್ಕೆಟ್ ಬೆಲೆ ಕೆ ಜಿಗೆ ಮೂವತ್ತು ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಹೋಲ್ಸೇಲಾಗಿ ನಾವು ಕೊಡೋಕೆ ಹೋದ್ರೂ ಸಹ ಮೂವತ್ತು ರೂಪಾಯಿ ಸಿಗುತ್ತೆ ಸ್ನೇಹಿತರೆ, ಲಾಸ್ ಏನಿಲ್ಲ. ಇವಾಗ ನೀವು ನೋಡ್ತಾ ಇರ್ತಕ್ಕಂಥ ಈ ಹೊಲದಲ್ಲಿ ಕೇವಲ ಅರ್ಧ ಎಕರೆಯಲ್ಲಿ ಸೌತೆಕಾಯಿಯನ್ನು ಬೆಳೆದಿದ್ದಾರೆ ಸ್ನೇಹಿತರೆ. ಈ ಒಂದು ಅರ್ಧ ಎಕರೆಯಲ್ಲಿ ಅವರಿಗೆ ದಿನದ ಖರ್ಚು ವೆಚ್ಚ ಅದನ್ನು ನೋಡಿಕೊಂಡ್ರೆ ಸಾಕಾಗ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ಸೌತೆಕಾಯಿ ಬೆಳೆಯನ್ನೇ ಬೆಳಿಬೇಕಂತ ಬೆಳೀತಾರಲ್ಲ ಅವರು ಎಕರೆ, ಎರಡು ಎಕರೆ, ಮೂರು ಎಕರೆ ಈ ಈ ಲೆಕ್ಕಾಚಾರದಲ್ಲಿ ಅವ್ರು ಹಾಕ್ತಾರೆ ಸ್ನೇಹಿತರೆ. ಅವರಿಗೆ ಕಮ್ಮಿ ಅಂದರೂ ಸಹ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಲಾಭ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಸೌತೆಕಾಯಿನ ಬೆಳೆಯೋ ರೀತಿ ಹೇಗಿರಬೇಕು ಅನ್ನೋದನ್ನ ಫಸ್ಟು ನಾವು ಅರ್ಥ ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಏನಾದರೂ ನೆಲಕ್ಕೆ ನೆಲಕ್ಕೆ ಹಚ್ಚಿದ ಹಾಗೆ ನಾವು ಬೆಳೆಯನ್ನು ಬೆಳೆದ್ರೆ ಅದು ಅಷ್ಟು ಲಾಭದಾಯಕವಾಗಿರುವುದಿಲ್ಲ ಸ್ನೇಹಿತರೆ. ಯಾಕಂದರೆ ಯಾಕಂದರೆ ಸೌತೆಕಾಯಿ ಬೆಳವಣಿಗೆ ಕಾಣಲ್ಲ ಸ್ನೇಹಿತರೆ, ಉದ್ದನೂ ಬರಲ್ಲ, ಸೈಜು ಬರಲ್ಲ ಮತ್ತು ಕೆಳಗೆ ಇರತಕ್ಕಂಥ ಮಣ್ಣು ಅಥವಾ ಕಲ್ಲುಗಳು ಅದಕ್ಕೆ ಒತ್ತಿ ಕಾಯಿ ಕೊಳೆಯುವಂಥ ಸ್ಥಿತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಬೆಳೆಯೋದು ನಿಜ ಅಂದ ಮೇಲೆ, ನಾವು ಖರ್ಚು ಮಾಡೋದು ನಿಜ ಅಂದ ಮೇಲೆ ಅದನ್ನು ಬೆಳೆಯುವ ರೀತಿಯಲ್ಲಿ ಬೆಳೀಬೇಕು ಸ್ನೇಹಿತರೆ. ಯಾವ ರೀತಿಯಾಗಿ ಬೆಳಿಬೇಕಂತ ನೀವು ನನಗೆ ಕೇಳಿದರೆ ಸ್ನೇಹಿತರೆ, ಕಟ್ಟಿಗೆಯನ್ನು ಕಟ್ಟಬೇಕು. ಕಟ್ಟಿಗೆಯನ್ನು ಕಟ್ಟಿ ಅಲ್ಲಿ ತಂತಿಯನ್ನು ಬಿಗದು ಬಳ್ಳಿನ ಮೇಲೆ ಎತ್ತಬೇಕು ಸ್ನೇಹಿತರೆ. ಬಳ್ಳಿನ ಮೇಲೆ ಎತ್ತಿದಾಗ ಎಲ್ಲ ಕಾಯಿಗಳು ಚೆನ್ನಾಗಿ ಬರುತ್ತೆ. ರೋಗ ಕೊಳೆಯುವಂಥ ಸ್ಥಿತಿ ಅದು ಆ ರೀತಿ ಯಾವುದೂ ಇರೋದಿಲ್ಲ. ನೇರವಾಗಿ ಕಾಯಿ ಚೆನ್ನಾಗಿ ಬರುತ್ತೆ ಮತ್ತು ಇಳುವರಿನೂ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆವಾಗ ಮಾತ್ರ ಒಬ್ಬ ರೈತ ಅಧಿಕ ಲಾಭವನ್ನು ಗಳಿಸ್ಬೋದು ಅಂತ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ ಸ್ನೇಹಿತರೆ.
ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹಲವು ಈ ರೀತಿಯ ವಿಡಿಯೋಗಳನ್ನು ನಾನು ನಿಮಗೆ ಕೊಡ್ತೇನೆ ಸ್ನೇಹಿತರೆ. ಮುಂದೆ ಈ southekahi ರೋಗದ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋನ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು.